ನಾನು ಅರ್ಲಿಯರ್ ಕೊಟ್ಟಿರ್ತಕ್ಕಂಥ ದೂರುಗಳಿಗೆ ಎಂಡಾಸ್ಮೆಂಟ್ ಕೊಡ್ತೀವಿ ಅಂತ ಹೇಳಿದರು. ನಾನು ಎಂಡಾಸ್ಮೆಂಟ್ ಕೊಡಿ ಆಯಿತು ಅಂತ ನಾನು ವೆಯ್ಟ್ ಮಾಡ್ತೀನಿ ಅರ್ಧ ಗಂಟೆ ಅಂತ ಹೇಳಿದೆ. ಈಗ ಅರ್ಧ ಗಂಟೆ ಹೋಗಿ ಕೇಳಿದ್ಮೇಲೆ ಒಂದು ಲೆಟ್ರ್ ಕೊಡಿ ಅಂದರು. ಲೆಟ್ರ್ ಕೊಟ್ಟಿದ್ದೀನಿ. ಲೆಟ್ರು ಕೊಟ್ಟರು ಕೂಡ ಅವರು ಎಂಡಾಸ್ಮೆಂಟ್ ಕೊಡೋಕ್ಕೆ ರೆಡಿ ಇಲ್ಲ. ಅವರು they are not ready to give the endorsement. ಯಾಕೆಂದರೆ ಅವರು ಹೈಯರ್ ಆಫೀಸರ್ ಜೊತೆ, ಸಿದ್ದರಾಮಯ್ಯನವ್ರ ಜೊತೆ, ಬೇರೆ ಬೇರೆ ಆಫೀಸರ್ ಜೊತೆ ಮಾತಾಡಬೇಕು, ಮಾತಾಡ್ಬಿಟ್ಟು ಕೊಡಬೇಕು. ಅದು ಸಮಸ್ಯೆ. ಇಲ್ಲ ಅಂದರೆ ಒಬ್ಬ ಆಫೀಸರ್ಸ್ಗೆ ಎಂಡಾಸ್ಮೆಂಟ್ ಕೊಡೋದೇನು ದೊಡ್ಡ ವಿಷಯ ಅಲ್ಲ. ಇದುವರೆಗೆ ಮೂರು ತಿಂಗಳಾಗಿದೆ ಒಂದು ನಾನು ದೂರುಗಳು ಕೊಟ್ಟು, ಆ ದೂರುಗಳ ಮೇಲೆ ಯಾವ್ದಾರ ಒಂದು ಆಕ್ಷನ್ ಆಗಲೇಬೇಕಲ್ಲ. ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಡ್ತಾರೆ, ಬೇಜವಾಬ್ದಾರಿಯಿಂದ ನಡ್ಕೋತಾ ಇದ್ದಾರೆ. ಆದರೆ ಅವ್ರು ಏನಾದರೂ ಕೊಡಲೇಬೇಕು. ಕೊಟ್ಟಿಲ್ಲ ಅಂದ್ರೆ ಇಲ್ಲೇ ಧರಣಿ ಕೂತ್ಕೋತೀನಿ, ಹೇಳಿದ್ಬಿಟ್ಟು ಬಂದಿದ್ದೀನಿ.
ಅಲ್ಲ ಸರ್, ಈಗ ಎಫ್ I R ಮಾಡಿ ಎಫ್ I R ಮಾಡಲ್ಲ ಅಂತ.
ಎಫ್ ಐ ಆರು ಮಾಡಲ್ಲ ಅಂತಿದ್ದಾರೆ. ಎಫ್ I ನನಗಿನ್ನೂ ಟೈಮ್ ಬೇಕು ಅಂತಾರೆ. ನನಗೇನಪ್ಪ ಸೆಕ್ಷನ್ ತೆಗೆದ್ಬಿಟ್ಟು ಸೆವೆಂಟೀನ್ ಎ ಓದು ಅಂದರು. ಸೆವೆಂಟೀನ್ ನಾನು ಓದಿದ್ದೀನಿ, ಜಡ್ಜ್ಮೆಂಟು ಓದಿದ್ದಾರೆ, ಜಡ್ಜು ಓದಿದ್ದಾರೆ. ಇವರು ಜಡ್ಜ್ಗೆ ವಿರುದ್ಧವಾಗಿ, ಜಡ್ಜ್ಮೆಂಟ್ಗೆ ವಿರುದ್ಧವಾಗಿ ಮಾತಾಡ್ತಾರೆ.
ಏನು ಸರ್ ಸೆವೆಂಟೀನ್ ಏನು ಹೇಳುತ್ತೆ ಸರ್?
ಸೆವೆಂಟೀನ್ ಎ ಕೆಳಗಡೆ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಯಾವುದೇ ಪಬ್ಲಿಕ್ ಸರ್ವೆಂಟ್ ಮೇಲೆ ಯಾವುದೇ ಪ್ರಿಯರ್ ಪರ್ಮಿಷನ್ನು ಬೇಕಾಗಿಲ್ಲ ಅಂತ ಇವಾಗ ಜಡ್ಜ್ಮೆಂಟ್ ಕೊಟ್ಟಾಗಿದೆ, ಆರ್ಡರ್ ಆಗಿದೆ. ಜ ಸೆವೆಂಟೀನ್ ಎ ಕೆಳಗಡೆ ಪ್ರಿಯರ್ ಪರ್ಮಿಷನ್ ತಗೋಬೇಕು ಅಂತ ಹೇಳುತ್ತೆ. ಸೊ ಇಲ್ಲಿ ಆಲ್ರೆಡಿ ಜಡ್ಜ್ಮೆಂಟಲ್ಲಿ ಅದು ಕ್ಲಿಯರ್ ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟಾಗಿದೆ. ಇದರಲ್ಲಿ ಯಾವುದೇ ಪರ್ಮಿಷನ್ ಬೇಕಾಗಿಲ್ಲ, ನೀವು ಇನ್ವೆಸ್ಟಿಗೇಷನ್ ಕ್ಲಿಯರ್ ಮಾಡ್ಬೋದು ಅಂತ ಹೇಳಿದೆ, ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಿದೆ. ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ಬೋದು ಅಂದರೆ ಎಫ್ ಐ ಆರ್ ಮಾಡಬೇಕು ಅಷ್ಟೇ.
ಅಲ್ಲ, ಈಗ ನಿಮ್ಮ ಮುಂದಿನ ನಡೆ ಏನು ಸರ್?
ಸರ್, ಈಗ ಕಾಫಿ ಕುಡ್ಕೊ ಬರ್ತೀನಿ, ಓದು ಬರಲಿಲ್ಲ ಅಂದರೆ ಈಗ ಇಲ್ಲೇ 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 ಧರಣಿ ಕುತ್ಕೋತೀನಿ.
Thank you sir.